ಎಲ್ಲರೂ ಬರ್ರಿ, ನೀವು ಬರ್ರಿ, ಪರವಾಗಿಲ್ಲ ಬರ್ರಿ. ಇಂಥ ಅಪಾರ್ಚುನಿಟಿ ಸಿಗಲ್ಲ, ಬನ್ನಿ. ಹಾ.
ಗೊತ್ತಿದ್ದರಿಗೆ ಗೊತ್ತಣ್ಣ, ಗೊತ್ತಿಲ್ಲದರಿಗಿಲ್ಲ.
ಬಾ ವೆಹಿಕಲ್ ಈ ಕಡೆ ಬರ್ರಿ, ಸೈಡ್ ಬರ್ರಿ.
ಕರ್ನಾಟಕ ತುಂಬ ಹೋಗುತ್ತಾ? ಹಾಂ.
ವೀಕ್ಷಕರಿಗೆ ನಮಸ್ಕಾರ. ನಾವು ಪ್ರೆಸ್ ಕ್ಲಬ್ ಅಸೋಸಿಯೇಷನ್ ಟ್ರಸ್ಟಿಂದ ನಮ್ಮ ತಂಡ ಮಾನ್ಯ ವಿಧಾನಸಭಾ ಅಧ್ಯಕ್ಷರಾದಂತಹ ಕರ್ನಾಟಕ ಸರ್ಕಾರದ ಮಾಜಿ ಅಧ್ಯಕ್ಷರು ಹಾಗೂ ಸಚಿವರಾದಂತಹ ಮಾಜಿ ಸಚಿವರಾದಂತಹ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪನವ್ರ ಮನೆಗೆ ಬಂದಿದ್ದೀವಿ. ಈಗಾಗಲೇ ಸಾಗರ ತಾಲೂಕಿನ ನೆರೆ ಹಾವಳಿಗೆ ಆ ಒಂದು ಪ್ರದೇಶವನ್ನು ಸಾಹೇಬರು ಇಂತಹ ಇಳಿ ವಯಸ್ಸಲ್ಲೂ ಕೂಡ ಮನೆಯಲ್ಲಿ ಕೂರದೆ ಅವರ ವೀಕ್ಷಣೆಗೆ ಹೋಗಿ ಅಲ್ಲಿರ್ತಕ್ಕಂತಹ ಜನಗಳಿಗೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂತಹ ಕೆಲಸವನ್ನು ಮಾನ್ಯ ಸಾಹೇಬರು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಪ್ರೆಸ್ ಕ್ಲಬ್ ಅಸೋಸಿಯೇಷನ್ ಟ್ರಸ್ಟ್ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ಸಾಗರದ ಜನತೆಯ ಪರವಾಗಿ ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಸಾಹೇಬರು ಸಾಗರದ ಜನತೆಯನ್ನು ಉದ್ದೇಶಿಸಿ ಅವರಿಗೆ ಧೈರ್ಯ ತುಂಬುವಂತಹ ನಾಲ್ಕು ಮಾತನ್ನು ಆಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಡ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಾವು ಪ್ರೆಸ್ ಕ್ಲಬ್ ಅಸೋಸಿಯೇಷನ್ ಟ್ರಸ್ಟ್ ತಂಡ ತಮ್ಮ ಮನೆಗೆ ಬಂದಿದ್ದೀವಿ. ಈಗಾಗಲೇ ತಾವು ನೆರೆ ಹಾವಳಿಯ ಪ್ರದೇಶಕ್ಕೆ ಇಂಥ ಸಂದರ್ಭದಲ್ಲೂ ಕೂಡ, ಇಂಥ ಜೋರು ಮಳೆಯಲ್ಲೂ ಕೂಡ ತಾವುಗಳು ಭೇಟಿ ಕೊಡ್ತಾ ಇದ್ದೀರಿ. ತುಂಬ ಸಂತೋಷದ ವಿಷಯ. ಇದರ ಬಗ್ಗೆ ಸಾಗರದ ಜನತೆಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಈ ವರ್ಷದ ಮಳೆಗಾಲ ಜನರಿಗೆ ಅಪಾರ ನಷ್ಟವನ್ನು ಉಂಟು ಮಾಡಿದೆ. ಇದನ್ನು ಭರಿಸ್ಕೊಳ್ಳುವಂಥ ಶಕ್ತಿ ಜನರಿಗೆ ಬರಲಿ ಅಂತ ಹಾರೈಸ್ತೇನೆ. ನಾನು ಕಂಡ ರೀತಿಯಲ್ಲಿ ಈ ವರ್ಷದ ಮುಂಗಾರು ಬೆಳೆ ಭಾಳ ನಷ್ಟಕ್ಕೊಳಗಾಗಿದೆ. ಕಾರಣ, ಅನಿರೀಕ್ಷಿತವಾದಂಥ ಮಳೆ ನಮ್ಮ ನಿರೀಕ್ಷೆಗೂ ಹೆಚ್ಚು ಆಗಿರೋದ್ರಿಂದ ಕಾಲಕ್ಕೆ ಸರಿಯಾಗಿ ಬರ್ತಕ್ಕಂಥ ಭತ್ತದ ಫಸಲಿನ ಮೇಲೆ ಭಾಳ ಅಪಾರವಾದ ನಷ್ಟವನ್ನು ಉಂಟು ಮಾಡಿದೆ. ಅಷ್ಟೇ ಅಲ್ಲ, ಸಾರ್ವಜನಿಕರಿಗೆ ಕೂಡ ಬದುಕಿನಲ್ಲಿ ಮನೆ ಬಿದ್ದಿದ್ದಾವೆ, ರಸ್ತೆ ಹೋಗಿದ್ದಾವೆ. ಹೀಗೆ ಅನೇಕ ರೀತಿಯಲ್ಲಿ ಸಾರ್ವಜನಿಕರಿಗೆ ನಷ್ಟವನ್ನು ಉಂಟು ಮಾಡಿ ಇವತ್ತಿನ ಈ ಮಳೆಗಾಲ ಭಾಳ ನೋವನ್ನು ಮಾಡಿದೆ. ಈ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ದೇವರವ್ರಿಗೆ ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಕೂಡ ಮಾಡ್ತೀನಿ. ನಾನು ಕೂಡ ಇದನ್ನು ನಿರೀಕ್ಷಣೆ ಮಾಡಲಿಲ್ಲ. ಕೆಲವು ಕಡೆ ನಾನೇ ಹೋಗಿ ನೆರೆ ಪರಿಶೀಲನೆ ಮಾಡಿದೆ. ಹಿಂದೆಂದೂ ಕಾಣದೇ ಇರತಕ್ಕಂಥ ನೆರೆ ಈ ಸರಿ ಆಗಿ ಫಸಲಿನ ಮೇಲೆ ದೊಡ್ಡ ಅಪಾರವಾದಂಥ ನಷ್ಟವನ್ನು ಉಂಟು ಮಾಡಿದೆ. ಮತ್ತು ಅಷ್ಟೇ ಅಲ್ಲ, ಸಾರ್ವಜನಿಕರಿಗೆ ಆ ಪ್ರದೇಶದಲ್ಲಿ ಏನೇನು ಫಸಲು ಹಾಕಿದ್ರೋ ಅವೆಲ್ಲ ನಷ್ಟಕ್ಕೊಳಗಾಗಿ ಇವತ್ತು ಜನರು ಕಣ್ಣೀರನ್ನು ಸುರಿಸ್ತಾ ಇದ್ದಾರೆ. ಇಂಥ ಸನ್ನಿವೇಶದಲ್ಲಿ ತಾವು ಬಂದು ನಾನು ಕೇಳಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ. ಕಾರಣ ಏನಂದರೆ, ಇಂಥ ಮಳೆ ಪರಿಸ್ಥಿತಿಯನ್ನು ನಾನು ಎಂದೂ ಕೂಡ ನೋಡಲಿಲ್ಲ. ಆ ಸ್ಥಿತಿ ಇವತ್ತು ಉಂಟಾಗಿದೆ. ಆದ್ದರಿಂದ ತಮಗೆ ವಿಶೇಷವಾದ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಜೊತೆಗೆ ಇನ್ನಾದರೂ ನಿಲ್ಲಿ, ಸಾರ್ವಜನಿಕರಿಗೆ, ರೈತರಿಗೆ ಸಹಾಯ ಆಗಲಿ. ಈ ವರ್ಷದ ಈ ಮುಂಗಾರು ಜನರಿಗೆ ನಷ್ಟವನ್ನು ಭರಿಸ್ತಕ್ಕಂಥ ಶಕ್ತಿ ದೇವರು ಅವ್ರಿಗೆ ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥಿಸುತ್ತೇನೆ.
ಸರ್, ಈಗ ಏನು ನೆರೆ ಹಾವಳಿಯಿಂದ ತುಂಬ ಜನ ಸಂತ್ರಸ್ತರು ಕಷ್ಟಕ್ಕೆ ಈಡಾಗಿದ್ದಾರೆ ಅಂತ ತಾವು ಕೂಡ ಅತಿ ಹತ್ತಿರದಲ್ಲಿ ಕಂಡು ಬಂದಿದ್ದೀರಿ. ಸರ್ಕಾರಕ್ಕೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್? ಆದಷ್ಟು ಬೇಗ ಅವರಿಗೆ ಪರಿಹಾರ ಅಥವಾ ಆ ಥರದ್ದು.
ಈಗ ಈ ವರ್ಷ ಇಷ್ಟೊಂದು ನಷ್ಟ ರೈತರಿಗಾಗಿ ಕಣ್ಣೀರ ಸುರಿಸ್ತಾ ಇದ್ದಾರೆ. ಆದಾಗ್ಯೂ ಸರ್ಕಾರಕ್ಕೆ ಇದ್ರ ಬಗ್ಗೆ ಪರಿಶೀಲನೆ ನಡೆಸಿ ಸಕಾಲದಲ್ಲಿ ಪರಿಹಾರನ ಕೊಡುವಂಥ ಕೆಲಸ ಇವತ್ತಿನವರೆಗೂ ಮಾಡಿಲ್ಲ. ನಾನು ಕೂಡ ಎಲ್ಲ ಕಡೆ ನೋಡಿದ್ದೇನೆ. ಆದ್ದರಿಂದ ಸರ್ಕಾರಕ್ಕೆ ಈ ಮುಖಾಂತರ ಒತ್ತಾಯ ಮಾಡ್ತೀನಿ, ವಿಳಂಬ ಮಾಡಬಾರ್ದು. ಎಲ್ಲೆಲ್ಲಿ ರೈತರ ಫಸಲು ನಷ್ಟ ಆಗಿದೆ, ಎಲ್ಲೆಲ್ಲಿ ಮರ ಬಿದ್ದಿದ್ದಾವೆ, ಮನೆ ಬಿದ್ದಿದ್ದಾವೆ, ಇಂಥ ನಷ್ಟ ರೈತರಿಗಾಗಿದೆ. ಇದನ್ನು ತುಂಬಿಕೊಡುವಂಥ ಕೆಲಸವನ್ನು ಬೇಗ ಮಾಡಿ ಈ ವರ್ಷದ ಈ ಒಂದು ಮಳೆಗಾಲ ರೈತರಿಗೆ ಆಗಿರ್ತಕ್ಕಂಥ ನಷ್ಟವನ್ನು ಭರಿಸೋದ್ರ ಜೊತೆಗೆ ಸರ್ಕಾರ ಕೂಡ ಅವರ ಪರಿಹಾರಕ್ಕೆ, ಅವರಿಗೆ ನಷ್ಟವನ್ನು ತುಂಬಿಕೊಡೋದಕ್ಕೆ ಬೇಗ ಕಾರ್ಯಕ್ರಮವನ್ನು ಮಾಡಲಿ, ಅವರಿಗೆ ಸಮಾಧಾನ ಪಡಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಪೂರ್ವಕವಾಗಿ ಸರ್ಕಾರದಲ್ಲಿ ಕೇಳ್ತಾ ಇದ್ದೇನೆ. ಬಂದಿದ್ದೇನೆ. ಈ ವರ್ಷದ ಈ ಮಳೆ ಭಾಳ ನಷ್ಟವನ್ನು ಮಾಡಿದೆ. ಆ ನಷ್ಟ ತುಂಬತಕ್ಕಂಥ ಕೆಲಸ ಇವತ್ತು ಆಗಬೇಕಾಗಿದೆ. ಸಾರ್ವಜನಿಕರಿಗೆ ನಾವು ಇದನ್ನು ತಿಳಿಸಿ ಕೂಡ ಹೇಳಬೇಕು. ಸರ್ಕಾರ ಕೂಡ ತಕ್ಷಣ ಎದ್ದು ಅವರ ಸಿಬ್ಬಂದಿ ವರ್ಗವನ್ನು ಎಲ್ಲ ಕಡೆ ಓಡಾಟ ಮಾಡಿ ಈ ನಷ್ಟವನ್ನು ಪರಿಶೀಲನೆ ಮಾಡಿ ಏನು ನಷ್ಟ ಆಗಿದೆ ಅನ್ನೋದನ್ನು ತಿಳ್ಕೊಂಡು ಪರಿಹಾರ ಕೊಡೋದಕ್ಕೆ ಸೂಕ್ತ ಸಕಾಲದಲ್ಲೇ ಕೈಗೊಳ್ಳಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.